Audio Jungle.
ಪ್ರಚಾರ ಪ್ರಾರಂಭ ಆಗಿ ಇವತ್ತಿನ ಮೂರನೇ ದಿನ ಹೊರ್ತಿಯ ರೇವಣಸಿದ್ದೇಶ್ವರ ಗುಡಿಯಿಂದ ಪ್ರಾರಂಭ ಮಾಡಿ ಇವತ್ತಿಗೆ ಮ ಎರಡು ದಿವಸ ಆಯಿತು. ಇದು ಮೂರನೇ ದಿವಸ. ಇವತ್ತು ಬಾಗೇವಾಡಿ ಮತ್ತು ಮುದ್ದೇಬಿಹಾಳದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಏನು ಮಂಡಲದಲ್ಲಿ ಅದಾರೋ ಆ ಒಂದು ಕೆಳಮಟ್ಟದ ಕಾರ್ಯಕರ್ತರನ್ನ ಭೇಟಿಯಾಗಲಿಕ್ಕೆ, ಪ್ರಚಾರ ಮಾಡಲಿಕ್ಕೆ ನಾವು ಹೊರಟಿದ್ದೆವು. ಈಗ ಎರಡು ದಿನ ಅಂತೂ ಭಾಳ ಚೆನ್ನಾಗಾಗ್ಯಾವ, ಭಾಳ ಚೆನ್ನಾಗಿ ಅಂದ್ರೆ ಭಾಳ ಚೆನ್ನಾಗಾಗ್ಯಾವ. ಇದು ಮೂರನೇ ದಿನವೂ ಕೂಡ ಈ ಪ ಸಂಸ್ಥಾಪಕ ದಿನ ಅದ ಬರ್ರಿ ಅಂತ ಹೇಳಿದ್ರು ನಮ್ಮ ಅಧ್ಯಕ್ಷರು. ಇಲ್ಲಿ ಬಂದಿದ್ದೇವೆ. ಇದು ಮುಗಿದ ತಕ್ಷಣ ನಾವು ಟೂರ್ ಹೋಗ್ತೇವೆ. ಭಾಳ ಚೆನ್ನಾಗ್ಯದ, ಯಾವುದೂ ಅಭ್ಯಂತರ ಇಲ್ಲ, ಯಾವ ಸಮಾಜದೂ ಅಭ್ಯಂತರ ಇಲ್ಲ. ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನ ಮೋದಿ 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 ಅಂತ ಹೇಳ್ತಾರೆ. ಬರೀ ನಮ್ಮ ಪಕ್ಷದ ಕಾರ್ಯಕರ್ತರು ಅಷ್ಟೇ ಅಲ್ಲ, ಜನನೂ ಕೂಡ ಹೇಳಕ್ಕೆ ಪ್ರಾರಂಭ ಮಾಡ್ಯಾರ. ಇವ್ರೇನು ಕಾಂಗ್ರೆಸ್ನವರು ನಮ್ಮ ಮೇಲೆ ಅಪವಾದ ಹೊರಿಸಿದ್ರು ಅದು ಇವತ್ತು ನೀವು ನೀವು ನೋಡಿರಿ. ಅದೇ ಅದೇ ಬಂಜಾರ ಸಮುದಾಯದ ಜನ ಮುಖ್ಯಮಂತ್ರಿಗಳ ಮುಂದೆ ನಿಂತು ಒದರಾಡ್ಯಾರ. ಅದರಲ್ಲಿ ಪ್ರಕಾಶ್ ರಾಠೋಡ್ ಅವರು ಒಬ್ಬರು ಅದಾರ, ಹಿಂದಿನ ಎಮ್ ಎಲ್ ಸಿ. ನಮಗೆ ಇವು ಎಪ್ಪತ್ತೇಳರಿಂದ ನಾವು ಮಂತ್ರಿ ಇದ್ದೆವು, ಒಬ್ಬರನ್ನ ಮಂತ್ರಿ ಮಾಡಿಲ್ಲ ಈ ಸರ್ಕಾರದಾಗ. ಆಮೇಲೆ ಐದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಒಳಗೆ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇದ್ದರು ಒಂದು ಟಿಕೆಟ್ ಕೊಟ್ಟಿಲ್ಲ ಬಂಜಾರದವ್ರಿಗೆ. ಭಾರತೀಯ ಜನತಾ ಪಕ್ಷದವ್ರು ಕೊಟ್ಟಾರ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೇವೆ. ಪಾರ್ಟಿ ಮೀಟಿಂಗ್ನಾಗ ಹೇಳ್ಯಾರ, ಕಾಂಗ್ರೆಸ್ ಪಾರ್ಟಿ ಮೀಟಿಂಗ್. ಇದಕ್ಕಿಂತ ಇನ್ನು ಯಾರಿಗೆ ಹೆಚ್ಚಿಗೆ ಬೇಕಾ? ನೀವು ಏನು ಏನು ಮಾಡಿದ್ರೂ ಜನ ಮೋದಿಯವ್ರನ್ನ ಬಿಡೋದಿಲ್ಲ. ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಅಷ್ಟೇ ಅಲ್ಲ, ಇಡೀ ವರ್ಲ್ಡ್ ವರ್ಲ್ಡ್ ಫೇಮಸ್ಸು ಪ್ರಧಾನಮಂತ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ. ಈ ಸಲ ಏನೂ ಅವ್ರದ್ದು ಬ್ಯಾಳೆ ಬೇಯೋದಿಲ್ಲ ಕಾಂಗ್ರೆಸ್ನವರು. ನೀವು ಏನೂ ಅಭಿವೃದ್ಧಿ ಮಾಡಿಲ್ಲ, ನಮಗೆ ಎಪ್ಪತ್ತೇಳರಿಂದ ನಮ್ಮ ಮಂತ್ರಿ ತಪ್ಸಿರಿ, ಈ ಸಾರೆ ಒಬ್ರಿಗೆ ನಮಗೆ ಟಿಕೆಟ್ ಕೊಟ್ಟಿಲ್ಲ. ಭಾರತೀಯ ಜನತಾ ಪಕ್ಷದವರು ನಮ್ಮ ಗುಲ್ಬರ್ಗಾದಾಗ ಒಂದು ಟಿಕೆಟ್ ಕೊಟ್ಟಾರ, ನಾವು ಭಾರತೀಯ ಜನತಾ ಪಕ್ಷದ ಮಾತಾ ಅವ್ರ ಪರವಾಗಿ ಮಾಡ್ತೇವೆ ಅಂತಕ್ಕಂಥ ಅಭಿಪ್ರಾಯ ಬಂಜಾರ ಸಮಾಜದಲ್ಲಿ ಐತಿ ಅಂತಕ್ಕಂಥ ಮಾತವನ್ನು ಭಾಳ ಸ್ಪಷ್ಟವಾಗಿ ಸಂದರ್ಭದಲ್ಲಿ ಹೇಳಿ ನೀವು ಇನ್ನು ಹೌದು, ನಿನ್ನೆ ಅಲ್ಲಿ ಸಿಂದಗಿ ತಾಲೂಕಿನಾಗ ಎಲ್ಲ ಪೂರಾ ಬಂಜಾರ ಸಮಾಜದವರೇ ಬಂದು ಸ್ವಾಗತ ಮಾಡಿದಾರೆ, ನಿಮ್ಗೆ ಓಟ್ ಹಾಕ್ತೇವನ್ನ ಹೇ ಮಾತು ಹೇಳಿ ಹೋಗ್ಯಾರಪ್ಪ. ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ನಮ್ಮ ಸ್ಟಾರ್ ಪ್ರಚಾರಕರು ನಮ್ಮ ಬಸನಗೌಡ್ರೆ ಅದಾರ, ಅವರಲ್ಲ ಮತ್ತು ನಂದೇ ಪ್ರಚಾರ ಮಾಡ್ತಾರೆ. ಹೊರಗಡೆ ಪಕ್ಷದವ್ರು ಅವ್ರನ್ನ ಡ್ಯೂಟಿ ಹಾಕ್ಯಾರ, ಅಲ್ಲಿ ಹೋಗ್ಯಾರ, ಈಗ ಬಂದಾರ, ಅವರು ಕೂಡ ಬರ್ತಾರ, ಪ್ರಚಾರ ಮಾಡ್ಲಾಕತ್ತಾರ. ನಂದೇ ಸುಮ್ಮನೆ ನೀವು ಬಸನಗೌಡ್ರ ತಲೆಯಾಗ ಇಟ್ಕೊಂಡು ನಮ್ಮಿಬ್ಬರಿಗೆ ಕಡ್ಡಿ ಹಾಕಬೇಡ್ರಿ, ದಯವಿಟ್ಟು ಕೈ ಮುಗಿತೀನಿ. ಆದ್ರೆ ನಾವು ಇಬ್ಬರು ಒಂದೇ ಅದಿದ್ದೆವು. ನಮ್ಮ ಪಕ್ಷದ ಪ್ರಚಾರ ಮಾಡ್ತಾರೆ, ನಮ್ಮ ಪಕ್ಷದ ಎಮ್ ಎಲ್ ಎ ಅದಾರ. ಮತ್ತು ಎಮ್ ಎಲ್ ಎ ಪಕ್ಷದ ಮಾಡಿಲ್ಲ ಅಂದ್ರೆ ಯಾರು ಇಲ್ಲಿ ರೋಡ್ ಮೇಲೆ ಹೋಗೋ ಮಾಡ್ತಾನ?